ಉದ್ಘಾಟನೆಗೆಲ್ಲ ಕೈ ಹಾಕಿ ಈಗ ಜೋರಾಗಿ ಚಪ್ಪಾಳೆಯೊಂದಿಗೆ ಉದ್ಘಾಟನೆ ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿಯಾಗಿ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಜಗಜೀವನರಾಮ್ ಪುತ್ಥಳಿಗೆ.
ಧನ್ಯವಾದಗಳು ಸರ್. ಪಿ ಸಲಹೆಗಾರರು ಭಾರತ ಸರ್ಕಾರ ಅವರು ಆಗಮಿಸಿದ್ದಾರೆ. ಅವರಿಗೆ ಈ ಒಂದು ಸಂದರ್ಭದಲ್ಲಿ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅವರಿಂದ ಒಂದು ಉದ್ಘಾಟನೆಯನ್ನ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ಸಂವಿಧಾನ ಪ್ರಸ್ತಾವನೆ.
ಸಂವಿಧಾನದ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು
ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ
ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ
ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ.
ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು.
ಬಂಧುಗಳೇ, ಇವತ್ತು ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ, ಜೈ ಮಾದಿಗರ ಬೌದ್ಧಿಕ ವೇದಿಕೆ, ಜೈ ಭೀಮ್ ದಲಿತ ಭೂರಕ್ಷಣಾ ವೇದಿಕೆ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ ಮೂರನೇ ಜಯಂತಿ ಹಾಗೂ ದಲಿತರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನ ಮಾಡೋದಕ್ಕೆ ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ವರ್ಷ ವರ್ಷನೂ ಮಾಡ್ತಾ ಇದ್ವಿ. ಈ ವರ್ಷ ಮಾಡೋದಕ್ಕೆ ಅಂಬೇಡ್ಕರ್ ಜಯಂತಿ ಆಜುಬಾಜಿನಲ್ಲಿ ಚುನಾವಣೆಗಳು ಬಂತು. ಚುನಾವಣೆ ಬಂದ ಸಂದರ್ಭದಲ್ಲಿ ಕೆಲವು ಕೋಡ್ ಆಫ್ ಕಂಡಕ್ಟ್ ಇದ್ದಕ್ಕೋಸ್ಕರ ಕೆಲವು ದಲಿತ ಸಂಘಟನೆಗಳು ಅಂಬೇಡ್ಕರ್ ಅವ್ರನ್ನ ಮರ್ತಾ ಬಿಟ್ಟಿದ್ದಾರೆ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಯಾವುದೇ ಕಾರಣಕ್ಕೂ.
ಟಿ ಎಸ್ ಪಿ ಸ್ಕೀಮ್ಗಳು, S C P T S P ಸ್ಕೀಮ್ಗಳಂದ್ರೆ Special Component Plan, Tribal Sub Plan. S C S T ಸಮುದಾಯದ ಕುಟುಂಬಗಳಿಗೆ, ವ್ಯಕ್ತಿಗಳಿಗೆ ಆರ್ಥಿಕವಾಗಿ ಆರ್ಥಿಕವಾಗಿ ಸಬಲೀಕರಣ ಮಾಡಲಿಕ್ಕೆ, ಎಕನಾಮಿಕ್ ಡೆವಲಪ್ಮೆಂಟ್ ಸಲುವಾಗಿ, ಅಭಿವೃದ್ಧಿಗಾಗಿ, ಆರ್ಥಿಕ ಅಭಿವೃದ್ಧಿಗಾಗಿ ಮತ್ತು ಸ್ವಯಂ ಉದ್ಯೋಗಗಳನ್ನು ಸೃಷ್ಟಿ ಮಾಡುವ ಸಲುವಾಗಿ ತಂದಂತ ಸ್ಕೀಮು.
ಇದರಲ್ಲಿ ಹತ್ತು ವರ್ಷ ಆಯಿತು, ಆ ಸ್ಕೀಮ್ ಬಂದು ಹತ್ತು ವರ್ಷ ಆಯಿತು. ಆ ಹತ್ತು ವರ್ಷದಲ್ಲಿ ಏನು ಮಾಡಿದ್ದಾರೆ, ಏನು ಮಾಡಬೇಕಾಗಿತ್ತು ಅದನ್ನು ಡಿಟೇಲ್ ಆಗಿ ಸ್ಟಡಿ ಮಾಡಿದ್ದೀನಿ. ಎರಡು ನೂರು ಪೇಜ್ ಪುಸ್ತಕ ಇದೆ, ಮುನಿರಾಜ್ ಅವರಿಗೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಒಂದೆರಡು ಮಾತು ಚಂದ ಕೇಳಬೇಕು ನೀವು. ನಮಗೆ ಯಾವ ರೀತಿ ದ್ರೋಹ ಆಗ್ತಾ ಇದೆ, ಮೋಸ ಆಗ್ತಾ ಇದೆ, ಯಾವ ರೀತಿಯಾಗಿ ನಮ್ಮ ಹೆಸರಿನಲ್ಲಿ ಎಲ್ಲವೂ ತಪ್ಪಾಗಿ ಮಾಡ್ತಾ ಇದ್ದಾರೆ, ಸುಲಿಗೆ ಮಾಡ್ತಾ ಇದ್ದಾರೆ ಕೇಳಬೇಕು. ಕರ್ನಾಟಕದಲ್ಲಿ ಎಸ್ ಸಿ ಅಂದರೆ ಪರಿಶಿಷ್ಟ ಜಾತಿಗಳ ಸಂಖ್ಯೆ ಹದಿನೇಳು ಪರ್ಸೆಂಟು, ಎಸ್ ಟಿಗಳಂದ್ರೆ ಈ ಪರಿಶಿಷ್ಟ ಪಂಗಡಗಳು ಏಳು ಪರ್ಸೆಂಟ್, ಎರಡು ಸೇರಿದ್ರೆ ಇಪ್ಪತ್ನಾಲ್ಕು ಪರ್ಸೆಂಟ್ ಆಗುತ್ತೆ. ಅಂದ್ರೆ ಒಂದು ಊರಲ್ಲಿ ಒಂದು ನೂರು ಕುಟುಂಬಗಳು ಇದ್ರೆ ಹದಿನೇಳು ಕುಟುಂಬಗಳು ಎಸ್ ಸಿ ಸಮುದಾಯಕ್ಕೆ ಇರ್ತಾರೆ. ಅವರು ಲೆಫ್ಟ್ ಲೆಫ್ಟ್ ಇರಲಿ, ರೈಟ್ ಇರಲಿ, ಬಂಜಾರ, ವಡ್ರು, ನೂರ ಒಂದು ಜಾತಿಗಳಿದ್ದಾವೆ, ಹದಿನೇಳು ಪರ್ಸೆಂಟು. ಎಸ್ ಟಿಗಳು ಏಳು ಪರ್ಸೆಂಟ್ ಇರ್ತಾರೆ. ಎರಡು ಸೇರಿದ್ರೆ ಇಪ್ಪತ್ನಾಲ್ಕು. ಅಂದ್ರೆ ಒಂದು ಊರಿನ ಒಂದು ನಾಲ್ಕನೇ ಭಾಗ ಹದಿನೇಳು ಪರ್ಸೆಂಟು. ಎಸ್ ಟಿಗಳಂದ್ರೆ ಈ ಪರಿಶಿಷ್ಟ ಪಂಗಡಗಳು ಏಳು ಪರ್ಸೆಂಟ್, ಎರಡು ಸೇರಿದ್ರೆ ಇಪ್ಪತ್ನಾಲ್ಕು ಪರ್ಸೆಂಟ್ ಆಗುತ್ತೆ. ಅಂದ್ರೆ ಒಂದು ಊರಲ್ಲಿ ಒಂದು ನೂರು ಕುಟುಂಬಗಳು ಇದ್ರೆ ಹದಿನೇಳು ಕುಟುಂಬಗಳು ಎಸ್ ಸಿ ಸಮುದಾಯಕ್ಕೆ ಇರ್ತಾರೆ. ಅವರು ಲೆಫ್ಟ್ ಲೆಫ್ಟ್ ಇರಲಿ, ರೈಟ್ ಇರಲಿ, ಬಂಜಾರ, ವಡ್ರು, ನೂರ ಒಂದು ಜಾತಿಗಳಿದ್ದಾವೆ, ಹದಿನೇಳು ಪರ್ಸೆಂಟು.
ಸರ್ ಹೇಳಿ ಸರ್, ಇವತ್ತು ಅಂಬೇಡ್ಕರ್ ಜಯಂತಿ ಮತ್ತು ಜಗಜೀವನ್ ರಾಮ್ ಜಯಂತಿನ ಆಚರಿಸ್ತಾ ಇದ್ದೀರಾ, ಯಾವ ರೀತಿ ಒಂದು ಜನಗಳಿಗೆ ಅರಿವು ಮೂಡಿಸಿದ್ದೀರಾ ಈ ಸಲ?
ಸರ್, ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರು ಮತ್ತು ಡಾಕ್ಟರ್ ಜಗಜೀವನ್ ರವರ ನೂರ ಹದಿನೇಳನೇ ಜಯಂತಿನ ಮಾಡಬೇಕಾಗಿತ್ತು. ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿಯಿಂದ ವರ್ಷ ವರ್ಷನೂ ನಾವು ಕಂಟಿನ್ಯೂಸ್ ಮಾಡ್ಕೊಂಡು ಬರ್ತೀವಿ. ಈ ವರ್ಷ ಏನಾಯ್ತು ಅಂದರೆ ಏಪ್ರಿಲ್ ಫೋರ್ಟೀನ್ತು ಆಜು ಬಾಜು ಎಲೆಕ್ಷನ್ ಬಂದ್ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡೋಕ್ಕಾಗಿರಲಿಲ್ಲ. ಆಮೇಲೆ ನಮ್ಮ ಸಂಘಟನೆಯಲ್ಲಿ ಪ್ರತಿ ತಿಂಗಳು ಹದಿನಾಲ್ಕನೇ ತಾರೀಕು ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡೇ ಮಾಡ್ತೀವಿ. ಬರೀ ಏಪ್ರಿಲ್ ಫೋರ್ಟೀನ್ತ್ ಅಂತ ಅಂಬೇಡ್ಕರ್ ಜಯಂತಿ ನಾವು ಮಾಡೋಕ್ಕಾಗಲ್ಲ. ಪ್ರತಿ ತಿಂಗಳೆಲ್ಲ ಒಂದು ನಮ್ಮ ಮೂವತ್ತೊಂದು ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆ ಇದೆ. ಆಮೇಲೆ ಭಾರತ ದೇಶ ಎಲ್ಲಿಗಂಟ ಇದೆ ಅಲ್ಲಿಗಂಟ ನಮ್ಮ ಸಂಘಟನೆನ ಭಾಳ ಏರೊಳಗೆ ಬೆಳೆಸ್ಕೊಂಡು ಹೋಗಿದ್ದೀವಿ. ನಮ್ಮ ಸಂಘಟನೆನ ಪ್ರತಿ ವರ್ಷನೂ ಕಂಟಿನ್ಯೂ ಆಗಿ ಸಾಹೇಬ್ರಿಗೆ ಮಾಡೇ ಮಾಡ್ತೀವಿ. ಈ ಎಲೆಕ್ಷನ್ ಬಂದ ಕೂಡಲೇ ನಾವು ಮಾಡೋಕ್ಕೆ ಸ್ವಲ್ಪ ತಡವಾಯ್ತು. ಜೊತೆಯಲ್ಲಿ ಜಗಜೀವನರಾಮರ ಜಯಂತಿನ ಮೊದಲು ಬರ್ತದೆ, ಆಮೇಲೆ ಅಂಬೇಡ್ಕರ್ ಅವ್ರು ಬರ್ತದೆ, ಇಬ್ಬರು ನಾವು ಜೊತೆಯಲ್ಲಿ ಮಾಡ್ತಾಯಿದ್ವಿ. ಅದ್ರ ಜೊತೆಯಲ್ಲೇ ನಾವು ದಲಿತರಿಗೆ ಒಂದು ಅರಿವು ಮೂಡಿಸ್ಬೇಕನ್ನೋ ಅದೊಂದು ಇದಾಯ್ತು. ಯಾಕಂದ್ರೆ ಪಂಚಾಯತಿಯಲ್ಲಿ ಪಂಚಾಯತ್ ರಾಜ್ ಆಕ್ಟ್ ವಿಚಾರ ಪ್ರಕಾರ ಬಂದ್ಬಿಟ್ಟು ಕೆಲವು ಅಭಿವೃದ್ಧಿ ಮಾಡಿಸ್ಬೇಕು. ಆಮೇಲೆ ನಮ್ಗೆ ಸಿಗಬೇಕಂತ ಸವಲತ್ತು ಶೇಕಡ ಇಪ್ಪತ್ತೈದು ಹಣ, ಆಮೇಲೆ ಬಿ ಬಿ ಎಂ ಪಿಯಲ್ಲಿ ಟು ಟ ಇಪ್ಪತ್ತೆರಡು ಪಾಯಿಂಟ್ ಟೆನ್ ಪರ್ಸೆಂಟ್ ಬರ್ತದೆ. ಅವೆಲ್ಲ ಸ್ವಲ್ಪ ದಲಿತರಿಗೆ ಅರಿವು ಮೂಡಿಸ್ಬೇಕನ್ನೋದು ಜೊತೆಗೆ ಮಾಡ್ಕೊಳ್ಳೋಣ ಅಂತ ನಾನು ನಮ್ಮ ಸ ಸಮಿತಿ ಸದಸ್ಯರ ಜೊತೆ ನಾನು ಸೇರ್ಕೊಂಡು ಮಾತಾಡುವಾಗ ಸರ್ ಮಾಡೋಣ ಅಂತ ಹೇಳಿದ್ರು. ಜೊತೆಯಲ್ಲಿ ನಮ್ಮ ಸತೀಶ್ ಅವರು ಸಹಕಾರ ಕೊಟ್ಟರು. ಆಮೇಲೆ ನಮ್ಮ ಪಿ ಡಿ ಒ ಅಧಿಕಾರಿಗೆ ಹೇಳಿದ್ವಿ. ಇವತ್ತು ನಮ್ಮ ಇವರು ಬರಬೇಕಾಯ್ತು, ನಮ್ಮ ಲತಾ ಕುಮಾರಿ ಮೇಡಮ್ ಅವರು ಬರಬೇಕಾಯಿತು. ಏನೋ ಕಾರಣಾಂತರಗಳಿಂದ ಇವತ್ತು ಸಿದ್ದರಾಮಯ್ಯ ಅವ್ರದ್ದು ಒಂದು ಕೋರ್ಟ್ ಕೇಸ್ ಇರೋದ್ರಿಂದ ಪ್ರತಿಯೊಬ್ಬರು ಇರಲೇಬೇಕು ಅಂತೇಳಿ ಎಲ್ಲ ಒಂದು ಅವ್ರಿಗೆ ಇದು ಮಾಡಿದಾಗ ಜಿಲ್ಲಾಧಿಕಾರಿಗಳು ದಯಾನಂದ್ ಸರ್ ಬರಬೇಕಾಯಿತು. ಆಮೇಲೆ ನಮ್ಮ ಲಕ್ಷ್ಮಣ್ ರೆಡ್ಡಿ ಅವರು ಬರಬೇಕಾಯಿತು. ಆಮೇಲೆ ಕೆಲವರು ಬರ್ತಾ ಇದ್ದಾರೆ ಅಧಿಕಾರಿಗಳು. ಆಮೇಲೆ ನಮ್ಮ ಭೀಮಾಶಂಕರ್ ಸರ್ ಬರ್ತಾ ಇದ್ದಾರೆ, I R S ಮಾಡಿದಂಥ ಅರಿವು ಮೂಡಿಸೋದಕ್ಕೋಸ್ಕರ ಬರ್ತಾ ಇದ್ದಾರೆ. ಆಮೇಲೆ ಕೆಲವೊಂದು ಕಾರಣಗಳಿಂದ ಬರೋಕ್ಕಾಗಿಲ್ಲ. ಆದರೂ ಸಹ ನಾವು ಇವತ್ತು ದಲಿತರಿಗೆ ಸಿಗಬೇಕಾದಂಥ ಸವಲತ್ತುಗಳ ವಿಚಾರದಲ್ಲಿ ಪ್ರತಿ ಇಂಚಿಂಚು ನಾವು ವ್ಯವಸ್ಥಿತವಾಗಿ ಹೇಳ್ತಾ ಇದ್ವಿ. ಈ ಬಂಡೆ ಕೊಡಗಿನಹಳ್ಳಿ ಗ್ರಾಮದಲ್ಲಿ ಬ್ಯಾಟರಾಯನಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ. ನಮ್ಮ ದಲಿತರಿಗೆ ಸಿಗಬೇಕಾದಂಥ ಸವಲತ್ತುಗಳು ಸಿಗ್ತಾ ಇಲ್ಲ. ಇವತ್ತು ಏನಾರ ದಲಿತರ ಪರವಾಗಿ ಏನಾರ ಕೆಲಸ ಮಾಡಬೇಕಾದ್ರೆ ಈ ಸವರ್ಣೀಯರು ಬಿಡ್ತಾ ಇಲ್ಲ. ಸವರ್ಣೀಯರನ್ನು ಎಲ್ಲದಕ್ಕೂ ತಡೆಯಿರ್ತಾರೆ. ನಾವು ಆ ವಿಚಾರಕ್ಕೆ ನಾವು ಹೋಗಲ್ಲ. ನಮ್ಮದು ನಮ್ಗೆ ಕೊಡಿ ಸಮಯ. ಇವತ್ತು ಭಾರತ ಸರ್ಕಾರದಲ್ಲಿ ಅರವತ್ತಾರು ಇಲಾಖೆ ಇದೆ. ಅದರಲ್ಲಿ ಇರೋದೊಂದೇ ಸಮಾಜ ಕಲ್ಯಾಣ ಇಲಾಖೆ ನಮಗೆ, ಮೂವತ್ತೆಂಟು ಇಲಾಖೆ ರಾಜ್ಯ ಸರ್ಕಾರದಲ್ಲಿದೆ, ಮೂವತ್ತ ಏಳು ನಿಮಗಿದೆ, ಒಂದೇ ಒಂದು ಸಮಾಜ ಕಲ್ಯಾಣ ನಮಗಿರೋದು. ನಮ್ಮದು ಹಕ್ಕು ನಮ್ಗೆ ಕೊಡಿ ಅಂತಂದ್ರೆ ಅದನ್ನು ನೀವು ಕಿತ್ಕೊಂಡೋಗಿ ಹೋಗ್ತಾ ಇರ್ತೀರಲ್ಲ, ಅದನ್ನು ನೀವು ಕೊಡಿದ್ರೆ ಇದು ಮಾಡ್ತೀರಲ್ಲ. ಆಮೇಲೆ ಈ ಪಂಚಾಯತಿಯಲ್ಲಿ ಒಂದು ವರ್ಷಕ್ಕೆ ಹತ್ತೊಂಬತ್ತು ಕೋಟಿ ಇದು ಬರ್ತದೆ, ತೆರಿಗೆ ದುಡ್ಡು ಬರ್ತದೆ. ಅದರಲ್ಲಿ ಶೇಕಡ ಇಪ್ಪತ್ತೈದು ಹಣ ನಮ್ಮವ್ರಿಗೆ ಕೊಡ್ರಿ ಅಂತಂತ ಹೇಳಿದ್ರೆ ತೊಂಬತ್ಮೂರರಿಂದನೂ ಹೇಳ್ತಾ ಇದ್ವಿ, ನಮ್ಮ ದುಡ್ಡು ನಮ್ಗೆ ಕೊಡ್ರಿ ಅಂತ ಏನು ಕೊಡೋದಿಲ್ಲ. ಇವತ್ತು ಏನಾದ್ರೂ ನಮ್ಮ ದಲಿತರಿಗೆ ಏನೊಂದು ಕಾಮಗಾರಿ ಮಾಡಬೇಕಾದ್ರೆ ದಲಿತರದ್ದು ಒಂದು ಮನೆ ಅಂತ ತಗೊಂತಾರೆ, ದಲಿತರ ಮನೆ ತೋರಿಸ್ತಾರೆ, ಸವರ್ಣೀಯರ ಮನೆ ತಗೊಂಡೋಗಿ ಇದು ಮಾಡ್ತಾರೆ. ಅದೇ ವಿಚಾರದಲ್ಲಿ ಬಂದ್ಬಿಟ್ಟು ಈ ಗ್ರಾಮಟಂದ ಹಣ ಬಂದ್ಬಿಟ್ಟು ನೀವು ಸರ್ವೆ ನಂಬರ್ಗಳು ಬಳಕೆ ಮಾಡ್ಕೊಂತೀರಿ, ಇಲ್ಲೆಲ್ಲ ಮನೇಲಿ ಕಟ್ಕೊಂಡು ಅಲ್ಲಿ ವ್ಯವಸ್ಥೆ ಮಾಡ್ಕೊಂತೀರ. ಆಮೇಲೆ ಮೋರಿಗಳಲ್ಲಿ ನಿಮ್ಮ ಮನೇಲಿ ಕಟ್ಕೊಂಡ್ರೆ ಅಲ್ಲಿ ವ್ಯವಸ್ಥೆ ಮಾಡ್ತಾರೆ. ಅಲ್ಲಿ ಸ್ಕೂಲ್ಗಳಲ್ಲಿ ಸುಮ್ಮ ಸುಮ್ಮನೆ ಆದ್ರೂ ಬಿಲ್ಗಳು ಮಾಡಿಬಿಟ್ಟು ದಲಿತರ ಹಣ ತಗೊಂಡೋಗಿ ಅಲ್ಲೇ ಹಾಕ್ಬಿಟ್ಟು, ಆಮೇಲೆ ಪಿ ನಾರಾಯಣ ಹೋಗಿ ಆರ್ ನಾರಾಯಣ ಮಾಡ್ಬಿಟ್ಟು ಏನೇನೋ ಉಲ್ಟಾ ಮಾಡ್ಬಿಟ್ಟು ಕೇಸ್ಗಳು ಹಾಕೊಂಡು ನೀವು ಅದು ಮಾಡ್ತೀರಾ. ಆಮೇಲೆ ಇದೇ ಒಂದು ವಿಚಾರಗಳಲ್ಲಿ ಕೆಲವು ಏನಾದ್ರು ಮಾತಾಡಕ್ಕೆ ಹೋದ್ರೆ ಸವರ್ಣೀಯರು ಎಲ್ಲ ಸೇರ್ಕೊಂಡು ಬೇರೆಯವ್ರನ್ನ ದಲಿತರ ಎತ್ಕಟ್ಟಿ ದಲಿತರ ಮೇಲೆ ಹಲ್ಲೆಗಳು ಮಾಡಿಸ್ತೀರಾ. ಇದೆಲ್ಲ ಖಂಡನೀಯವಾಗಿರ್ತದೆ, ಇದೆಲ್ಲ ಆಗಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿನ ಸಂವಿಧಾನ ಬರ್ಕೊಟ್ಟವ್ರೆ. ಈ ಒಂದು ಸಂವಿಧಾನ ಬರಬೇಕಾದ್ರೆ ಪ್ರಪಂಚದ ಅರವತ್ತು ದೇಶಗಳ ಕಾನೂನನ್ನು ಅಧ್ಯಯನ ಮಾಡಿ ಪವಿತ್ರವಾದ ಗ್ರಂಥ ಕೊಟ್ಟರೆ ಗ್ರಂಥದಡಿಯಲ್ಲಿ ನಾವು ವ್ಯವಸ್ಥಿತವಾದಂಥ ಕಾರ್ಯಕ್ರಮಗಳನ್ನು ನಡ್ಸ್ಕೊಂಡು ಹೋಗೋಣ. ಈಗಿನ ಸರ್ಕಾರಗಳಲ್ಲಿ ಏನೇನು ನಮ್ಮ ದಲಿತರಿಗೆ ಅನುಕೂಲ ಅಂತ ಸಿಗುತ್ತೋ ಪ್ರತಿಯೊಂದು ಮಾಡಿಕೊಡ್ಬೇಕು. ದಲಿತರಿಗೆ ಏನೋ ಗೊತ್ತಾಗಿಲ್ಲ ಅಂದ್ರೆ ನಾವು ಅಲ್ಲಲ್ಲಿ ಕಾರ್ಯಕ್ರಮಗಳ ಹಾಕಿ ದಲಿತರಿಗೆ ಅರಿವು ಮೂಡಿಸೋ ಕೆಲಸ ಮಾಡ್ಕೊಂಡು ಅದು ವ್ಯವಸ್ಥಿತವಾಗಿ ನಾವು ಅವ್ರಿಗೆ ಏನು ಅನುಕೂಲ ಆಗುತ್ತೋ ನಮ್ಮ ಸಂಘಟನೆಯಿಂದ ನಾವು ಪ್ರತಿಯೊಂದು ಮಾಡಿಕೊಡ್ತೀವಿ.
Okay sir.
ಭಾಳ ವ್ಯವಸ್ಥಿತ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡ್ತಾರೆ ನಮ್ಮ ಪೂರ್ಣಾಚ ಸಾಹೇಬರು. ಅವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಅವ್ರ ಜೊತೆಯಲ್ಲಿ ಅವ್ರ ಬೆನ್ನೆಲುಬಾಗಿ ನಮ್ಮ ಶಿವಣ್ಣವರಿದ್ದಾರೆ, ಕಾರ್ಯದರ್ಶಿಗಳು, ಭಾಳ ಯಶಸ್ವಿಯಾಗಿ ಕೆಲಸ ಮಾಡ್ತಾರೆ. ಅವ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಸಿಬ್ಬಂದಿ ವರ್ಗದವರು ಬಂದಿದ್ದಾರೆ, ಕೆಲಸಗಳು ಮಾಡ್ತಾ ಇದ್ದಾರೆ. ಕೆಲವು ಮನೆ ಆದಮೇಲೆ ಕೆಲವು ತೊಡಕಿರ್ತದೆ, ಕೆಲವು ವಿದ್ಯಾರ್ಥಿಗಳು ಅದನ್ನೆಲ್ಲ ಶುದ್ಧೀಕರಣ ಮಾಡೋಕ್ಕೆ ಅವ್ರು ಎಷ್ಟು ಪ್ರಯತ್ನ ಮಾಡಬೇಕು ಅದು ಪ್ರಯತ್ನ ಮಾಡ್ತಾರೆ. ಆ ಒಂದು ಜೊತೆಯಲ್ಲಿ ಅಧ್ಯಕ್ಷರು ಇದಕ್ಕೆ ಬರಬೇಕಾಯಿತು ಇವತ್ತು ನಾವು. ಯಾಕಂದರೆ ನಮ್ಮ ಒಂದು ಹೆಣ್ಮಗು ಸಾವಿತ್ರಿಬಾಯಿ ಫುಲೆ ಅವರು ಯಾವ ಥರ ಇದು ಅವರು ನಮಗೆ ವಿದ್ಯೆಗಳು ಕೊಟ್ಟರು, ಆ ಒಂದು ವಿಚಾರದಲ್ಲಿ ಪಂಚಾಯತಿನ ಒಂದು ಅಭಿವೃದ್ಧಿ ಮಾಡಲಿ ಅಂತೇಳಿ ನಾವು ಕಷ್ಟಪಟ್ಟು ಅವ್ರನ್ನ ಅಧ್ಯಕ್ಷರನ್ನ ಮಾಡಿ ಇವತ್ತು ಅಧ್ಯಕ್ಷತೆ ಅವರಿಗೆ ವಹಿಸಿದ್ವಿ. ಇವತ್ತು ಕಾರಣಾಂತರಗಳಿಂದ ಅವ್ರು ಬಂದಿಲ್ಲ. ದಯವಿಟ್ಟು ಈ ಮುಂದಿನ ಕಾರ್ಯಕ್ರಮ ಈ ಥರ ಮಾಡೋಕೆ ಅವ್ರಿಗೆ ಇನ್ನೊಂದು ಕಾರ್ಯಕ್ರಮ ಮಾಡಿದ್ರೆ ದಯವಿಟ್ಟು ನಿಮ್ಗೇನು ಕೆಲಸ ಮಾಡೋಕ್ಕಾಗಿಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಮನೆಯಾಗಿರಿ. ನಿಮ್ಮ ಒಂದು ಅಧಿಕಾರಿ ಅವಸ್ಥೆನ ಇನ್ನೊಬ್ಬರ ಹೆಣ್ಮಕ್ಳಿಗೆ ಮಾಡಿಕೊಡ್ರಿ, ಅದು ವ್ಯವಸ್ಥಿತವಾಗಿ ಮಾಡ್ಕೊಂಡು ಹೋಗ್ತಾರೆ ಅಂತಂದು ಹೇಳ್ತಾ, ಅದ್ರ ಜೊತೆಯಲ್ಲಿ ನಮ್ಮ ಸತೀಶ್ ಅಣ್ಣವ್ರು ಬಂದವರು, ಅವ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಈ ಕಾರ್ಯಕ್ರಮನ ಭಾಳ ಯಶಸ್ವಿಗೊಳಿಸಿದ್ದಾರೆ. ಆಮೇಲೆ ನಮ್ಮ ಬ್ರದರ್ ಆದಂಥ ಆನಂದ್ರವ್ರು ಬಂದಿದ್ದಾರೆ, ನಮ್ಮ ಪ್ರಸಾದ್ ಅವರು ಬಂದಿದ್ದಾರೆ, ಮತ್ತು ಇನ್ನೂ ಹಲವಾರು ಸ್ನೇಹಿತರೆಲ್ಲ ಬಂದಿದ್ದಾರೆ. ಮಾಧ್ಯಮದವ್ರು ನೀವೆಲ್ಲ ಬಂದ್ಬಿಟ್ಟು ಪಾಪ ಬೆಂಗಳೂರಿಂದ ಇಲ್ಲಿ ಬಂದು ನಮ್ಮ ವಿಚಾರನ ಪ್ರಚಾರ ಮಾಡಿ ದಲಿತರಿಗೆ ಅರಿವು ಮೂಡಿಸೋ ಕಡೆ ನೀವೆಲ್ಲ ಸಹಕಾರ ಮಾಡಿಕೊಟ್ಟಂತ ತಮ್ಮ ತಮ್ಮೆಲ್ಲರಿಗೊಂದು ಭೀಮ ವಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮಕ್ಕೆ ನೀವು ಬಂದು ಏನು ಭೇಟಿ ತೊಗೊಂಡಿದ್ದೀರೋ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ.